ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮ-2025 ರಾಷ್ಟ್ರೀಯ ಕಲಾ ಸಮ್ಮೇಳನ ಮಂಗಳೂರಿನ ಅಡ್ಯಾರ್ ಗಾರ್ಡನ್ನಲ್ಲಿ ಅದ್ದೂರಿಯಾಗಿ ಸಮಾಪನಗೊಂಡಿದೆ. ದಶಮ ಸಂಭ್ರಮದ ಉದ್ಘಾಟನಾ ಸಮಾರಂಭ ಗಣ್ಯರ ಸಮ್ಮುಖದಲ್ಲಿ ನಡೆದಿದ್ದು, ಎಡನೀರು ಮಠದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಆಶೀರ್ವಚನ ನೀಡಿದ್ದಾರೆ. ಬಳಿಕ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಇದರ ಚೇರ್ಮನ್ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರು ಪಟ್ಲರ ಸಂಸ್ಥೆಯ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಬಳಿಕ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ದಂಪತಿಗೆ 2025ರ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬಳಿಕ ಬಂಟರ ಧೀಮಂತ ನಾಯಕ ಐಕಳ ಹರೀಶ್ ಶೆಟ್ಟಿಯವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಯಕ್ಷಗಾನ ರಂಗದ ಮಟ್ಟಿಗೆ, ಯಕ್ಷಗಾನ ಕ್ಷೇತ್ರದ ಮಟ್ಟಿಗೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಅನ್ನೋದು ಒಂದು ರೀತಿಯಲ್ಲಿ ನಮಗೊಂದು ಮ್ಯಾಜಿಕ್. ಅದು ಒಂದು ಸಂಸ್ಥೆ ಹೇಗೂ ಒಂದು ಸಾಧನೆಯನ್ನು ಮಾಡಬಹುದಾ ಅಥವಾ ಈ ರೀತಿಯಲ್ಲಿ ಬೆಳಿಬಹುದು ಅನ್ನೋದು ಎಲ್ಲ ಯಕ್ಷ ಕಲಾಭಿಮಾನಿಗಳಿಗೆ ಒಂದು ಬೆರಗಿನ ಸಂಗತಿ.
ನೂರಾರು ವರ್ಷಗಳಿಂದ ನಡೆದು ಬಂದಂಥ ಯಕ್ಷಗಾನದ ಹಾದಿ ಅದು ಇತ್ತೀಚೆಗೆ ಅದನ್ನು ಹಾದಿಯನ್ನು ಒಂದು ಹೊಸ ಡೈರೆಕ್ಷನ್ ನಾವು ಕೊಡ್ತಾ ಇದ್ದೇವೆ. ಒಂದು ಸಂಘಟನಾತ್ಮಕವಾಗಿ ಅದಕ್ಕೆ ಒಂದು ರೂಪರೇಷೆಯನ್ನು ಕೊಟ್ಟು ಆ ಸಂಘಟನೆ ಮುಖಾಂತರ ಎಷ್ಟು ಸಂಘಟನೆ ಗಟ್ಟಿ ಆಗ್ತದೋ, ಬಲಿಷ್ಠವಾಗ್ತದೋ ಅಷ್ಟೇ ಬಲಿಷ್ಠ ನಮ್ಮ ಯಕ್ಷಗಾನವೂ ಕೂಡ ಅದಕ್ಕೆ ಒಂದು ಪ್ರೋತ್ಸಾಹ, ಅದಕ್ಕೊಂದು ಶಕ್ತಿ ತುಂಬುವಂಥ ಕೆಲಸ ನಾವು ಎಲ್ಲರೂ ತೊಡಗಿಸಿ ಮಾಡ್ತಾ ಇದ್ದೇವೆ. ಅದಕ್ಕೆ ಮುಖ್ಯ ರೂವಾರಿ ಅಂದರೆ ಸತೀಶ್ ಪಟ್ಲ ಅವರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ಬಹುದೊಡ್ಡದು. ಅವರಿಗೆ ಒಂದು ದೊಡ್ಡ ಒಂದು ಚಪ್ಪಾಳೆ ನೀವು ಹಾಕಲೇಬೇಕು.
ಇನಿ ವರ್ಷದ ಆಜಿ ತಿಂಗಳು ಸೇವೆ ಮಾಡ್ತದ. ಆಜಿ ತಿಂಗಳು ಇಲ್ಲದ ಜೀವನ ನಿಪ್ಪುನ ಪರಿಸ್ಥಿತಿ, ಜೋಕುಲ್ನ ವಿದ್ಯಾಭ್ಯಾಸದ ಮದ್ಮೆ ಪ್ರತಿ ಒಂಜಿಲ ಆ ವೈದ್ಯಕೀಯ ಆಡು ಅದನ್ನು ತೂವಂದ್ರೆ ಭಾರಿ ಬಂಗಂಡು. ಪಟ್ಲ ಸತೀಶ್ ಶೆಟ್ಟರು ಒಂದು ಕಲಾವಿದೆ. ಅದು ಕಲಾವಿದೆ ಕಲಾವಿದರಿಗೋಸ್ಕರ ಅಗಲ ಭಗವಂತದು ಈ ಟ್ರಸ್ಟ್ ಮಲ್ಪನಂಚಿನ ಒಂಜಿ ನಿರ್ಧಾರ ಬತ್ತೇರು. ಶ್ರೀ ಕ್ಷೇತ್ರ ಕಟೀಲ್ ಟ್ರಸ್ಟ್ ಉದ್ಘಾಟನೆ ಆಂಡ್. ಪಟ್ಲ ಸತೀಶ್ ಶೆಟ್ರು ಕಟೀಲ್ ಮೇಲೋಡು ಬಾರಿ ಪುದರ್ದ ಭಾಗವತೆರ ಕಿನ್ಯ ಪ್ರಾಯಡು.